ಹೆಂಗಿತ್ತು ಸರ್?
ಸರ್?
ಸೆಲೆಬ್ರೇಷನ್ ಹೆಂಗಿತ್ತು ಸೆಲೆಬ್ರೇಷನ್?
ಸರ್, ಬಹಳ ದುಃಖಕರವಾದ ವಿಷಯ. ಮಧ್ಯದಲ್ಲಿ ಸ್ಟಾಪ್ ಮಾಡಬೇಕಾಯ್ತು. ಆಚೆ ಕಡೆ ಬಹಳ ಇದಾಗಿ ಜನರಿಗೆ ಹೇಳ್ತಾ ಇದ್ದಾರೆ, ನಿಧಾನವಾಗಿ ಹೋಗಿ, ನಿಧಾನವಾಗಿ ಹೋಗಿ, ನಿಧಾನವಾಗಿ ಹೋಗಿ, ಮಕ್ಕಳೆಲ್ಲ ಇದೆ ಅಂತ ಎಲ್ಲ ತಳ್ಕೊಂಡು ಹೋಗ್ತಾರೆ. ಎಲ್ಲ ತಳ್ಕೊಂಡು ಹೋಗಿ ಪಾಪ ಮಕ್ಕಳು ಸರ್, ಮೂರು ಜನ ಮಕ್ಕಳು ಅವ್ರ ಮೇಲೆ ಹೋಗಿ ಎಲ್ಲ ಆಗಿ. ಸಂತೋಷದಲ್ಲಿ ದುಃಖ ಸರ್, ಸಂತೋಷದಲ್ಲಿ ದುಃಖ. Very sad, very sad.
Cup ಗೆದ್ದಿದ್ದು ಹೆಂಗ್ ಫೀಲ್ ಮಾಡ್ತಾರೆ ಸರ್? ಕಪ್ ಗೆದ್ದಿದೀವಲ್ಲ, ಹೆಂಗ್ ಫೀಲ್ ಆಗ್ತದೆ?
ಯಾವುದು?
ಕಪ್ಪು ಗೆದ್ದಿದೀವಲ್ಲ.
ಕಪ್ಪು ಗೆದ್ದಿದ್ದು ಬಹಳ ವರ್ಷ ಆದ್ಮೇಲೆ ಕಾಯ್ತಾ ಇದ್ವಿ. ಇವಾಗ ಗೆದ್ದಿದ್ದಾರೆ, ಅದೊಂದು ಸಂತೋಷದ ಇದು. ಬಟ್ ಇದಾಗಿರೋದು ಎಷ್ಟೋ ಜನ ಏಟು ಬಿದ್ದಿದೆ, ಅವ್ರ ಪರಿಸ್ಥಿತಿ ಏನೋ ಗೊತ್ತಿಲ್ಲ. ಬಟ್ ಇವರು ತೀರೋದವರು ಪಾಪ, ವೆರಿ ಸ್ಯಾಡ್. ಆ ಲೈಫ್ ವಾಪಸ್ ಬರೋಲ್ಲ. Thank you.
Celebration ನೋಡಕ್ ಬಂದ್ರೆ ಬೈಕ್
ನೋಡಿ, ಮಕ್ಕಳು ಸರ್, ಮಕ್ಕಳ ಮೇಲೆಲ್ಲ ಓಡೋಗ್ಬಿಟ್ಟಿದ್ದಾರೆ. ಹೇಳ್ತಾ ಇದೀವಿ, ಎಲ್ಲ ಹೇಳ್ತಾ ಇದ್ದಾರೆ, ನಿಧಾನವಾಗಿ ಹೋಗಿ, ನಿಧಾನವಾಗಿ ಹೋಗಿ, ರಶ್ ಜಾಸ್ತಿ ಇದೆ, ನಿಧಾನವಾಗಿ. ಗೇಟ್ ಓಪನ್ ಮಾಡಿದ ತಕ್ಷಣ ಓಡೋ.
ತುಂಬಾ ಬೇಜಾರು.
ತುಂಬಾ ಬೇಜಾರು. ಏನೋ ಒಂದು ಗೇಟ್ ಓಪನ್ ಆದ ತಕ್ಷಣ 100, 150 ಜನ ಒಳಗೆ ನುಗ್ಬಿಟ್ರೆ, ಅದರಲ್ಲಿ ಹೆಂಗಸರು ಬೇರೆ, ಅವ್ರಿಗೆ ಅವ್ರ ಮೇಲೆ ಹೋಗಿ ಎಲ್ಲ ಆಗಿ ಭಾಳ ಭಾಳ ದುಃಖಕರ. ಪ್ರಾಣ ಹೋಗಿದ್ದು ಭಾಳ ದುಃಖ. ಮೂರು ಜನ ಮಕ್ಕಳು ಹೋಗಿದ್ದು ಇನ್ನು ಎಷ್ಟೋ ಭವಿಷ್ಯ ಅವ್ರದ್ದು. Sorry, thank you.